ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಹುಕ್ಕೇರಿ ತಾಲೂಕಿನ ಅಂಕಲಗುಡಿಕೇತ್ರ ಗ್ರಾಮದಲ್ಲಿ ಒಂದು ವರ್ಷದಿಂದ ಸರಿಯಾಗಿ ವಿದ್ಯುತ್ ಪೂರೈಕೆ ಆಗುತ್ತಿಲ್ಲ. ಈಗ 15 ದಿನಗಳಿಂದ ದನ ಕರುಗಳಿಗೆ ಹಾಗೂ ಜನಸಾಮಾನ್ಯರಿಗೆ ಕುಡಿಯಲು ನೀರು ಇಲ್ಲದಂತಾಗಿದೆ. ಹೀಗಾಗಿ ಆ ಗ್ರಾಮದ ಜನತೆ ಇಂದು ಹುಕ್ಕೇರಿಯ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಕಚೇರಿಯ ಮುಂದೆ ಪ್ರತಿಭಟಿಸಿ ತಮ್ಮ ಅಳಲನ್ನು ನಮ್ಮ ವಾಹಿನಿಯ ಮುಂದೆ ತೋಡಿಕೊಂಡಿದ್ದಾರೆ. ಇಂತಹ ಬರಗಾಲದ ಪರಿಸ್ಥಿತಿಯಲ್ಲಿ ಮೂಕ ಪ್ರಾಣಿಗಳಿಗೆ ಮೇವು ನೀರು ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಕಾರಣ ಆಡಳಿತ ಮಂಡಳಿ. ಅವರು ಇನ್ನಾದರೂ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನ ಬಗೆಹರಿಸಿ ಹಾಗೂ ಜಾನುವಾರುಗಳಿಗೆ ನೀರು ಕೊಟ್ಟು ಪುಣ್ಯ ತಮಗೆ ದೊರೆಯಬಹುದು ಎಂಬುದೇ ನಮ್ಮ ಆಶಯ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಯಾವ್ರು ತಮ್ಮದ್ರಿ? ಯಾವ್ರಿ? ಅಂಕಲ್ ಗುಡಿಗೆ ಹತ್ರ. ಏನು ಸಮಸ್ಯೆ ಆಗೈತ್ರಿ ಅದ?
10 ಗಂಟೆ ತನಕ ಒಟ್ಟ ಲೈಟ್
ಲೈಟ್ ಕೊಡ್ತಾರೆ.
ಒಬ್ರ?
ಸಾಲ್ರಿ. ಮತ್ತೆ ಸಿಟಿ 20 ದಿವಸ ಆತ್ರಿ ಈಗ. ಟಿಸಿನ್ ತಂದು ತುಂಬ್ತಾರ್ರಿ.
ಈ ಲೈಟ್ ಬಂದಾಗೆ ಇದು ನಿಮ್ಗೆ 2 ದಿವಸ ಆತ್ರಿ ಈಗ.
ಲೈಟ್ ಒಂದ್ ವರ್ಷ ಆತ್ರಿ ಈಗ ಒಟ್ಟ
ಈಗ 15 ದಿವಸ ಆತು, ಪೂರಾ ಬಂದೈತಿ.
ಪೂರ 20 ದಿವಸ ಆತ್ರಿ ಟಿಸಿ ಸುಟ್ಟು ಬಂದೈತ್ರಿ ಈಗ.
ಕುಡಿಯಾಕ ನೀರು
ನೀರು ಭಾಳ ಕೊಚ್ಚಿರ್ರಿ. ನೀರು ಇಲ್ಲ, ದನಗಳು ನೀರು ಇಲ್ಲ, ಕಬ್ಬು ಎಲ್ಲ ಉರಿಯೋದು.
ಇವ್ರಿಗೆ ವಿಷಯ ಮುಟ್ಸಿರಿ.
ಬಂದ್ 2 ಮೂರು ಸಲ ಮುಟ್ಸಿದ್ರು, ಹೊಳ್ಳಿ ಬಂದಿಲ್ಲ. ಮಕ್ಳು ಸಾಲೆಲ್ಲ ಹಾಳಾದ್ರಿ.
ಹೇಳ್ರಿ.
ನಮ್ಗೆ ಈಗ ವರ್ಷ ದಿನ ಆತ್ರಿ, ಮನ್ಯಾಗ ಲೈಟ್ ಇಲ್ರಿ. ನಮಗ 6ದಿಂದ 10ರ ಮಟ ಮನ್ಯಾಗ ಲೈಟ್ ಕೊಡ್ಬೇಕ್ರಿ. ಮತ್ತೆ ಈಗ ಒಟ್ಟ ಮಕ್ಳು ಅಭ್ಯಾಸ ಹೆಂಗ್ರಿ? ಕತ್ಲಾಗ ಕೂತ ಚಂಚಕ ಸಾಲ್ಯಾಗ ಕೂತ್ ಬರ್ತಾರ, ಚಂಜ ಕಣ್ಕೊಡ್ದ ಅಳ್ತಾರ್ರಿ ಅವ್ರ. ಮತ್ತೆ ಅಭ್ಯಾಸ ಹೆಂಗ್ ಮಾಡ್ಬೇಕ್ರಿ? ಸಣ್ಣ ಸಣ್ಣ ಮಕ್ಕಳ್ರಿ, ಮನ್ಯಾಗ ಲೈಟ್ ಇಲ್ರಿ, ಚಿಮ್ನಿ ಎಣ್ಣೆನೂ ಇಲ್ರಿ. ಮತ್ತೆ ಈಗ ಟಿಸಿನೂ ಸುಟ್ಟೈತ್ರಿ, ಹೊಲಗಳೆಲ್ಲ ಒಣಗಿ ಹೊಂಟಾವ್ರಿ. ಮತ್ತ ಸಾಲ್ಯಾಗ ಮಾಸ್ತರ್ಗಳ ಹುಡುಗರ್ನ ಬಡಿತಾರ್ರಿ ಅಭ್ಯಾಸ ಮಾಡಿದೇಳಿ. ಮನ್ಯಾಗ ಲೈಟ್ ಇದ್ರೆ ಅಭ್ಯಾಸ ಮಾಡ್ತಾವ್ರಿ ಅವ್ರು. ಮನ್ಯಾಗ ಲೈಟ್ ಇಲ್ರಿ, ಏನ್ ಅಭ್ಯಾಸ ಮಾಡ್ಬೇಕ್ರಿ ಅವ್ರ? ಈಗ ವರ್ಷ ದಿನ ಆತ್ರಿ, ಎಲ್ಲಾ ಕಡೆ ಲೈಟ್ ಅದಾವ್ರಿ. ನಮ್ಮದು ಅಂಕಲ್ ಗುಡಿಗೆ ಹತ್ರಕನ ಲೈಟ್ ಇಲ್ರಿ ಮನ್ಯಾಗ.
ಕರೆಂಟ್ ಇಲ್ರಿ, ಏನೋ ಮಾಡ್ದು ಹೆಂಗ್ ಜೀವನ ನಮ್ ಜಗ್ಬೇಕಲ್ಲ. ಕಬ್ಬುಗಳೆಲ್ಲ ಒಣಗಿದಾವ್ರಿ, ಕಬ್ಬ ಬಂದು ಎಲ್ಲ ಚೊಕ್ಕ ಒಣಗಿ ಮಳಿನೂ ಇಲ್ಲ, ಏನಿಲ್ರಿ. ಏನ್ ಟಿಶಾರ್ ಕೊಡಾಕಲ್ರಿ, ಹೆಂಗ್ ಮಾಡೋದು?
ಇಲ್ಲೇ ಕೊಂಡಾರ್ರಿ ಅವ್ರು. ಟಿಸಿ ಕೊಟ್ಟಕ ಎದ್ದು ಹೋಗುದಿಲ್ರಿ, ಇಲ್ಲೇ ಕೊಂಡಾರ್ರಿ.
ಇಲ್ಲೇ ಕೂತ ಬಿಡೋರ್ರಿ.
ಮತ್ತೆ 6ರಿಂದ 10ರ ತನಕ ಲೈಟ್ ಬರ್ಬೇಕ ಬರ್ಬಾರ್ದ್ರ? 6ರಿಂದ 10ರ ತನಕ ಹುಡುಗರ ಜೀವನ ಹಾಳಾದ್ರಿ ಎಲ್ಲ ಸಾಲಿ ಹುಡುಗರು.
ಎಲ್ಲಾರು ಹೊಲ್ದಾಗ ಊರಾಗಿಲ್ರಿ.
ಹೊಲ್ಗೋದ ಅದು ಎಲ್ಲ ಕಡೆ ಹೊಲ್ಗೋದ ಲೈಟ್ ಅದಾವ್ರಿ. ನಮ್ಮ ಊರ್ನಾಗ ಹೊಲ್ಗೋದ ಲೈಟ್ ಅಲ್ರಿ.
ಹೊಲ್ದಾಗ ಲೈಟ್ ಇಲ್ರಿ ನಮ್ದು.
ಊರ್ಗೆ ಅಷ್ಟೇ ಅಲ್ರಿ.
ಮತ್ತ್ ಅಡಿಗೆ ಮಾಡಿ ತಿನ್ನೋದ್ರ ಹೆಂಗ್ರಿ ನಾವು?
ಬ್ಯಾಟ್ರಿ ತಗೋದು, ಬ್ಯಾಟ್ರಿ ಹಚ್ಚೋದು, ಬ್ಯಾಟ್ರಿ ಹೆಂಗ ತಗೋದು ಹಚ್ಚೋದು ರೀ. ಎಲ್ಲ ಕಡೆ ಅದಾವ್ರಿ.
ಕಟ್ಟ ಇಲ್ರಿ.
ಪ್ಯಾಕೆಟ್ ತಗೊಂಡ್.